ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನಿವಾಗ ಈರುಳ್ಳಿ ಸಮೋಸನ ಮಾಡ್ತಾಯಿದ್ದೀನಿ. ಈವ್ನಿಂಗ್ ಟೈಮಲ್ಲಿ ನಮಗೆ ಈ ಸಮೋಸ ತಿನ್ನಬೇಕು ಅಂದಾಗ ಬೇಕ್ರಿಯಿಂದ ತಂದು ತಿನ್ನೋದಕ್ಕಿಂತ ನಾವು ಮನೇಲೇ ಈ ಸಮೋಸನ ರೆಡಿ ಮಾಡ್ಕೊಬೋದು. ಅದು ಹೇಗೆ ಅಂತ ನೋಡೋಣ ಬನ್ನಿ. ನಾನಿವಾಗ ಸಮೋಸ ಶೀಟ್ ಮಾಡೋದಕ್ಕೆ 1.5 ಕಪ್ನಷ್ಟು ಮೈದಾ ಹಿಟ್ಟನ್ನ ತಗೊತಾ ಇದ್ದೀನಿ. ಅದಕ್ಕೆ 1/4 ಸ್ಪೂನಷ್ಟು ಉಪ್ಪು ಮತ್ತು 2 ಸ್ಪೂನ್ನಷ್ಟು ಎಣ್ಣೆನ ಹಾಕಿ ಎಣ್ಣೆ ಮತ್ತು ಮೈದಾ ಎಲ್ಲನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಮತ್ತು ಮೈದಾ ನೀಟಾಗಿ ಮಿಕ್ಸ್ ಆಗೋವರೆಗೂ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರನ್ನ ಹಾಕ್ಕೊಂಡು ಈ ಚಪಾತಿ ಮತ್ತು ಪೂರಿಗೆ ಏನು ಹಿಟ್ಟು ರೆಡಿ ಮಾಡ್ಕೊತೀವಿ ನೋಡಿ, ಆ ಹದದಲ್ಲಿ ನಾನು ಈ ಮೈದಾ ಹಿಟ್ಟನ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಹಿಟ್ಟು ಸಾಫ್ಟಾಗಿದ್ದರೆ ನೀಟಾಗಿ ಸಮೋಸ ಬರುತ್ತೆ ನೋಡಿ. ಈ ಥರ ನಾನು ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಈ ಚಪಾತಿ ಹಿಟ್ಟು ಥರನೇ ಇದನ್ನು ನೀಟಾಗಿ ನಾನು ಮಿಕ್ಸ್ ಮಾಡಿ ಇಟ್ಕೊಂಡು ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ನೆನೆಯೋದಕ್ಕೆ ಬಿಟ್ಟು ನಾನೀಗ 2 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದ್ರ ಜೊತೆಗೆ ಸ್ವಲ್ಪ ಉಪ್ಪು, ಅರ್ಧ ಸ್ಪೂನ್ನಷ್ಟು ಗರಂ ಮಸಾಲ, 1 ಸ್ಪೂನ್ನಷ್ಟು ರೆಡ್ ಚಿಲ್ಲಿ ಪೌಡರು, 1/4 ಸ್ಪೂನ್ನಷ್ಟು ಅರ್ಶಿನದ ಪುಡಿ, ಮತ್ತು ಶುಂಠಿನ ತುರಿದು ಇಟ್ಕೊಂಡಿದ್ದೆ ಶುಂಠಿ ಸ್ವಲ್ಪ, ಮತ್ತು ಕೊತ್ತಂಬರಿ ಸೊಪ್ಪು, ಅದ್ರ ಜೊತೆಗೆ ಒಂದು ಅರ್ಧ ಹೋಳ್ನಷ್ಟು ನಿಂಬೆಹಣ್ಣ ಹಾಕ್ತಾಯಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಕರಿಬೇವು ಸೊಪ್ಪನ್ನ ಕೂಡ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ನೀಟಾಗಿ ಸ್ಟಫಿಂಗ್ನ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡಾಗ ನಮ್ಗೆ ಸಮೋಸ ಸ್ಟಫಿಂಗ್ ರೆಡಿಯಾಗಿರುತ್ತೆ ನೋಡಿ. ನೋಡಿ, ಈಗ ಸಮೋಸ ಶೀಟ್ಗೆ ಹಿಟ್ಟು ರೆಡಿಯಾಗಿದೆ. ಅದನ್ನು ನಾವಿವಾಗ ಚಪಾತಿ ತೀಡೋದಕ್ಕೆ ಎಷ್ಟು ಹಿಟ್ಟು ತಗೊತೀವಿ ನೋಡಿ, ಅಷ್ಟು ಹಿಟ್ಟನ್ನ ನಾನೀಗ ತಗೊತಾ ಇದ್ದೀನಿ. ನೋಡಿ, ಇಷ್ಟನ್ನು ತಗೊಂಡು ನಾನೀಗ ಅದನ್ನು ಮೈದಾ ಹಿಟ್ಟಲ್ಲಿ ಡಿಪ್ ಮಾಡಿಬಿಟ್ಟು ನಾನು ಅದನ್ನು ತೀಡ್ಕೊತಾ ಇದ್ದೀನಿ. ಚಪಾತಿ ಮಾಡ್ತೀವಿ ನೋಡಿ, ಅಷ್ಟು ಮಂದ ಬೇಡ, ಇದು ಸ್ವಲ್ಪ ತೀರಾ ತೆಳುವಾಗಿರಬೇಕು. ತೆಳುವಾಗಿದ್ರೇ ಅದು ಟ್ವಿಸ್ಟ್ ಮಾಡೋದಕ್ಕಾಗೋದು. ನೋಡಿ, ಈ ಥರ ನಾನು ತೀಡ್ಕೊತಾ ಇದ್ದೀನಿ. ತೀರಾ ತೆಳುವಂದರೆ ತೀರಾ ತೆಳುವಾಗಿ ಅದನ್ನು ನಾವು ತೀಡ್ಕೊಬೇಕು. ಮಂದ ಇದ್ದರೆ ಅದು ನೀಟಾಗಿ ಸಮೋಸ ಮಾಡೋದಕ್ಕಾಗಲ್ಲ. ನೋಡಿ, ಇಷ್ಟು ತೆಳುವಾಗಿ ನಾನು ತೀಡ್ಕೊಂಡಿದ್ದೀನಿ. ನೀವು ಕೂಡ ಈ ಥರ ತೀಡ್ಕೊಳ್ಳಿ. ನಾನಿವಾಗ ಗ್ಯಾಸ್ ಮೇಲೆ ಒಂದು ತವ ಇಟ್ಟು ಈ ಶೀಟ್ಸ್ನ ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ಒಂದು ಸ್ವಲ್ಪ ಬೇಯಿಸ್ಕೋಬೇಕು, ಅದಕ್ಕೋಸ್ಕರ ಹಾಕಿದ್ದೀನಿ. ಅಂತ ತೀರಾ ಜಾಸ್ತಿ ಏನು ಬೇಯಿಸ್ಕೊಂಬೇಡಿ, ಒಂದು 2 ನಿಮಿಷ ನೀಟಾಗಿ ತಿರುಗಿಸ್ಕೊಂಡು ಬೇಯಿಸಿದ್ರೆ ಸಾಕು. ಸಣ್ಣ ಫ್ಲೇಮಲ್ಲಿ ಅದನ್ನು ಬೇಯಿಸ್ಕೋಬೇಕು. ತೀರಾ ಗಟ್ಟಿಯಾಗಿಬಿಡುತ್ತೆ ನಾವೇನಾದ್ರು ಜಾಸ್ತಿ ಬೇಯಿಸೋದಕ್ಕೋದ್ರೆ. ಅದಕ್ಕೆ ನೋಡಿ, ಈ ಹದದಲ್ಲಿ ನಾವು ಅದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಇಷ್ಟು ಬೇಯಿಸ್ಕೊಂಡ್ರೆ ನಮ್ಗೆ ಸಾಕು. ನೋಡಿ, ಈ ಥರ ಆಗಿದೆ ನೋಡಿ, ಈ ಥರ ಬೇಯಿಸ್ಕೊತಾ ಇದ್ದೀನಿ. ಇದನ್ನು ಬೇಯಿಸ್ಕೊಂಡು ನಾನು ಎತ್ತಿಟ್ಕೊತಾ ಇದ್ದೀನಿ. ಇರೋ ಎಲ್ಲ ಶೀಟ್ಸ್ನು ಕೂಡ ಹಾಕಿ ಬೇಯಿಸಿ ಇಟ್ಕೊಂಡಿದ್ದೀನಿ. ನಾನಿವಾಗ ಇದನ್ನು ಬಾಕ್ಸ್ ಟೈಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಎಲ್ಲನೂ ಒಂದೇ ಲೆವೆಲಿಗೆ ಸಿಗಬೇಕಲ್ವ, ಅದಕ್ಕೋಸ್ಕರ ನಾನು ಇದನ್ನು ಬಾಕ್ಸ್ ಲೆವೆಲಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ನಾನು ಈ ಚಾನಲ್ನ ನೋಡ್ತಾ ಇದ್ದೀರಾ ನೋಡಿ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ನೋಡಿ, ಈ ಥರ ನಾವಿವಾಗ ಕಟ್ ಮಾಡ್ಕೊಳ್ಳೋಣ. ಈಗ ಇದು ಬಾಕ್ಸ್ ಟೈಪಲ್ಲಾಗಿದೆ. ನಾನಿವಾಗ ಅದ್ರ ಮಧ್ಯಕ್ಕೆ ಇನ್ನೂ ಒಂದ್ಸಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಕಟ್ ಮಾಡಿಕೊಂಡಾಗ ನಮಗೆ ಸಮೋಸ ಶೀಟ್ಸು ರೆಡಿಯಾಗಿರುತ್ತೆ. ನೋಡಿ, ಈ ಥರ ತೀರಾ ದೊಡ್ಡದು ಅಲ್ಲ, ತೀರಾ ಚಿಕ್ಕದು ಅಲ್ಲ. ಈ ಥರ ನಾನು ಸಮೋಸ ಶೀಟ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನಿವಾಗ ಇದಕ್ಕೆ ಮೈದಾ ಹಿಟ್ಟಿಂದು ಗಮ್ನ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಅದಕ್ಕೆ 1.5 ಸ್ಪೂನ್ನಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಂಡು ಸ್ವಲ್ಪ ನೀರನ್ನ ಹಾಕಿ ಮೈದಾ ಹಿಟ್ಟಿಂದು ಗಮ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಸ್ವಲ್ಪ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಅದು ಮೈದಾ ಹಿಟ್ಟಿನ ಗಮ್ಮು ರೆಡಿಯಾಗಿರುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ನೀವು ಮಾಡ್ಕೊಳ್ಳಿ. ಜಾಸ್ತಿ ತೆಳು ಬೇಡ, ಇಷ್ಟು ಗಟ್ಟಿ ಇದ್ದರೆ ಸಾಕು. ನೋಡಿ, ಈ ಥರ ಮಾಡಿದಾಗ ನಮಗೆ ಮೈದಾ ಹಿಟ್ಟಿನ ಗಮ್ಮು ರೆಡಿಯಾಗಿರುತ್ತೆ. ನಾನಿವಾಗ ಆ ಸಮೋಸ ಶೀಟಲ್ಲಿ ಸ್ಟಫಿಂಗ್ನ ಹಾಕಿ ಯಾವ ಥರ ಫೋಲ್ಡ್ ಮಾಡೋದು ಅಂತ ನೋಡಿಸ್ತಾ ಇದ್ದೀನಿ. ನೋಡಿ, ಈ ಥರ ಶೀಟ್ನ ತಗೊಂಡು ಈ ಶೇಪಲ್ಲಿ ನಾವು ಅದನ್ನು ಫೋಲ್ಡ್ ಮಾಡ್ಕೋಬೇಕು. ನೋಡಿ, ನಾನು ಏನು ಈ ಶೇಪ್ ತಗೊಂಡಿದ್ದೀನಿ ನೋಡಿ, ಆ ಶೇಪಲ್ಲಿ ತಗೊಂಡು ಸ್ಟಫಿಂಗ್ನ ಅದಕ್ಕೆ ಹಾಕಿ ಈ ಮೈದಾ ಹಿಟ್ಟಿನ ಏನು ಪೇಸ್ಟ್ ಇದೆ ನೋಡಿ, ಅದನ್ನು ಹಾಕಿ ಅದನ್ನು ಕ್ಲೋಸ್ ಮಾಡ್ಕೊಬೇಕು. ನೋಡಿ, ಎಲ್ಲ ಕಡೆಯೂ ನೀಟಾಗಿ ಅದನ್ನು ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ನೀವು ಕೂಡ ಅದೇ ಥರನೇ ಕ್ಲೋಸ್ ಮಾಡ್ಕೊಳ್ಳಿ. ಅದು ಕ್ಲೋಸ್ ಆಗಿಲ್ಲ ಅಂದರೆ ಎಣ್ಣೆಯಲ್ಲಿ ಅದು ಬಿಟ್ಕೊಂಬಿಡುತ್ತೆ, ಅದಕ್ಕೆ ಈ ಥರ ಕ್ಲೋಸ್ ಮಾಡ್ಕೊಬೇಕು. ನೋಡಿ, ನಾನು ಯಾವ ಥರ ಮಾಡ್ಕೊತಾ ಇದ್ದೀನಿ ನೋಡಿ, ಆ ಥರ ನೀವು ಕೂಡ ಕ್ಲೋಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ರೆಡಿಯಾಗಿರುತ್ತೆ ನಮಗೆ ಸಮೋಸದು. ನಾನು ಎಣ್ಣೆನ ಕಾಯೋದಕ್ಕಿಟ್ಟಿದ್ದೆ, ಅದಕ್ಕೆ ನಾನು ಈ ಸಮೋಸನೆಲ್ಲ ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಈ ಎಣ್ಣೆಲಿ ಈ ಥರ ಒಂದೊಂದಾಗೆ ಬಿಟ್ಕೊಂಡು ಗ್ಯಾಸ್ನ ಸಣ್ಣ ಫ್ಲೇಮಲ್ಲಿ ಇಟ್ಟು ಇದನ್ನು ಬಿಡ್ತಾಯಿದ್ದೀನಿ. ಯಾಕಂದರೆ ಉರಿ ಜಾಸ್ತಿ ಇತ್ತು ಅಂದರೆ ಬೇಗ ಸೀದೋಗುತ್ತೆ, ಒಳಗಡೆ ಇರೋ ಸ್ಟಫಿಂಗ್ ಕೂಡ ಬೆಂದಿರಲ್ಲ. ಅದಕ್ಕೋಸ್ಕರ ಸಣ್ಣ ಉರಿಲಿ ನೋಡಿ ಈ ಥರ ನಾನು ಬೇಯಿಸ್ಕೊತಾ ಇದ್ದೀನಿ. ಎರಡೂ ಕಡೆ ನೀಟಾಗಿ ಬೇಯಬೇಕು, ಆ ಥರ ನಾನು ತಿರುಗಿಸ್ಕೊಡ್ತಾ ಇದ್ದೀನಿ. ನೋಡಿ, ನೀವು ಕೂಡ ಇದೇ ಥರನೇ ತಿರುಗಿಸ್ಕೊಡಿ. ಒಂದೇ ಸೈಡ್ ಬೆಂದ್ಬಿಡುತ್ತೆ ನಾವೇನಾದರೂ ಹಾಗೆ ಬಿಟ್ಬಿಟ್ರೆ, ಅದಕ್ಕೋಸ್ಕರ ಎರಡೂ ಸೈಡು ನೀಟಾಗಿ ಬೇಯಲಿ ಅಂತ ಅಂದ್ಬಿಟ್ಟು ತಿರ್ಸ್ಕೊಡ್ತಾ ಇದ್ದೀನಿ. ನೋಡಿ, ಈಗ ಕಲರ್ ಕೂಡ ಚೇಂಜ್ ಆಗ್ತಾಯಿದೆ. ನೋಡಿ, ಈ ಥರ ಕಲರ್ ಚೇಂಜ್ ಆಗ್ತಾಯಿದೆ. ಈ ಥರ ನಾವು ತಿರುಗಿಸ್ಕೊಡ್ತಾ ಇದ್ದರೆ ನಮಗೆ ಈ ಕಲರ್ ಬರೋವರೆಗೂ ನಾವು ಅದನ್ನು ತಿರುಗಿಸ್ಕೊಡ್ಬೇಕು. ಆಗ ನಮಗೆ ಸಮೋಸ ರೆಡಿಯಾಗಿರುತ್ತೆ. ನೋಡಿ, ಎಣ್ಣೆಯಿಂದ ತೆಗ್ದು ನಾನು ಒಂದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಈವ್ನಿಂಗ್ ಟೈಮು ತಿನ್ನೋದಕ್ಕೆ ಸಮೋಸ ರೆಡಿಯಾಗಿದೆ. ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ನಮಗೆ ಸಮೋಸ ರೆಡಿಯಾಗಿದೆ ಅಂತ. ನೀವು ಕೂಡ ಮಾಡಿಕೊಂಡು ತಿನ್ನಿ. ಸುಮ್ಮನೆ ಬೇಕ್ರಿಯಿಂದ ತಂದು ತಿನ್ನೋದಕ್ಕಿಂತ ಈ ಥರ ಮನೇಲಿ ಮಾಡ್ಕೊಂಡು ತಿನ್ನೋದು ಸರಿ ಅನಿಸುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. Thank you.